Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ತುಂಬ ಈಸಿಯಾಗಿ ಸ್ಟೋರ್ ಕೂಡ ಮಾಡ್ಕೋಬಹುದಾದಂತಹ ಫೇಸ್ ಕ್ರೀಮ್ನ ಹಚ್ಕೊಳ್ಳೋದು ಯಾವ ರೀತಿ, ಅದನ್ನ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿಲಿ ಅವೈಲೇಬಲ್ ಆಗುವಂತಹ ವಸ್ತುಗಳು. ಆಲ್ಮೋಸ್ಟ್ ಹೆಣ್ಮಕ್ಳು ಇರುವಂತಹ ಮನೆಯಲ್ಲಿ ಈ ಒಂದು ಐಟಮ್ಸ್ ಇದ್ದೇ ಇರುತ್ತೆ. ತುಂಬ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡುವಂತಹ ಅವಶ್ಯಕತೆ ಇಲ್ಲ. ಸೊ ಒಂದು ವೇಳೆ ಇಲ್ಲ ಈ ಐಟಮ್ಸ್ ಅಂತ ಅಂದ್ರೂ ತಂದಿಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಒಂದು ಸರಿ ತಂದಿಟ್ಕೊಂಡ್ಬಿಟ್ರೆ ಸಾಕೆ ಸಾಕು. ಇದು ತುಂಬ ಜಾಸ್ತಿ ದಿನ, ಜಾಸ್ತಿ ತಿಂಗಳ ಕಾಲ ಕಾಲ ಏನೂ ಆಗಲ್ಲ, ಹಾಗೆ ಮನೇಲಿ ಸ್ಟೋರೇಜ್ ಮಾಡ್ಕೋಬೋದು. ಇವತ್ತು ನಾನು ಮಾಡ್ಕೊಳ್ತಾ ಇರುವಂತಹ ಈ ಒಂದು ಫೇಶಿಯಲ್ ಇದನ್ನ ಸ್ಟೋರೇಜ್ ಕೂಡ ಮಾಡ್ಕೋಬೋದು ಅಂತ ಈಗಾಗಲೇ ಹೇಳಿದ್ದೀನಿ. ಸೊ ತುಂಬಾ ಈಸಿ, ಮುಖಕ್ಕೆ ಅಷ್ಟೇ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಈ ಒಂದು ಹಬ್ಬದ ಸೀಸನಲ್ಲಿ ಹಾಗೂ ಮಿಕ್ಸ್ಡ್ ಟೈಪ್ ಕ್ಲೈಮೇಟ್ ನಾವು ಕಾಣ್ತಾ ಇದ್ದೀವಿ. ಮಳೆ ಕೂಡ ಇದೆ, ಬಿಸಿಲು ಕೂಡ ಇದೆ, ಹೆಲ್ತ್ ಕೂಡ ಅಪ್ಸೆಟ್ ಆಗ್ತಾ ಇದೆ. ಸೊ ಇದರ ಒಂದು ಪರಿಣಾಮ ನಮ್ಮ ಸ್ಕಿನ್ ಮೇಲೆ ಕೂಡ ಬಿದ್ದೇ ಬೀಳುತ್ತೆ. So skin care is very very important in this mixed type of climate ಅಂತಲೇ ಹೇಳ್ತೀನಿ. ಸೊ ಬನ್ನಿ ಹಾಗಾದರೆ ಆ ಒಂದು ಫೇಶಿಯಲ್ ಯಾವ ರೀತಿ ಅಂತ ನೋಡ್ಕೊಂಬರೋಣ. ಸ್ಟಾರ್ಟ್ ಮಾಡೋಣ. ಈಗ ಒಂದು ಫ್ರೆಶ್ ಬೌಲಲ್ಲಿ ಒಂದು ಸ್ಪೂನಷ್ಟು ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ನಾರ್ಮಲ್ ವಾಟರನ್ನು ತೆಗೆದುಕೊಂಡು ಈ ಅಕ್ಕಿನ ಮೊದಲಿಗೆ ನಾನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ವಾಶ್ ಆಗಿರುವಂತಹ ರೈಸ್ ಬೇಕು. ಈಗ ಇದನ್ನ ವಾಶ್ ಮಾಡಿಕೊಂಡು ನಾನು ತೆಗೆದುಕೊಂಡು ಬರ್ತೀನಿ. ನೋಡಿ, ವಾಶ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಎಸ್, ವಾಶ್ ಮಾಡಿಕೊಂಡೆ. ಈಗ ಈ ಅಕ್ಕಿಯನ್ನು ವಾಶ್ ಮಾಡ್ಕೊಂಡಿದ್ದನ್ನು ನೀವು ನೋಡಿದ್ರಿ. ನೆಕ್ಸ್ಟ್ ಇದನ್ನು ನಾನೀಗ ರೋಸ್ ವಾಟರ್ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ರೋಸ್ ವಾಟರಿಂದ ನೆನೆಸ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್, ಎರಡು ಸ್ಪೂನ್, ಮೂರು ಸ್ಪೂನ್, ನಾಲ್ಕು ಸ್ಪೂನ್. ಎಸ್, ಈಗ ಈ ಅಕ್ಕಿ ಈ ರೋಸ್ ವಾಟ್ರಲ್ಲಿ ಕಡಿಮೆ ಅಂದ್ರೂ ಒಂದು ಒಂದರಿಂದ ಒಂದೂವರೆ ಗಂಟೆ ತನಕ ಚೆನ್ನಾಗಿ ಇದು ನೆನಿಬೇಕು. ಬೇಕಿನ ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂದರೆ ಅಕ್ಕಿ ನೆಂದಾಗ ರೋಸ್ ವಾಟ್ರ್ ಕಡಿಮೆ ಆಗುತ್ತೆ. ಎಸ್, ಈಗ ಒಂದೂವರೆ ಗಂಟೆ ಆದಮೇಲೆ ಮತ್ತೆ ಇದನ್ನ ಮೊದಲು ನೋಡೋಣ. ಒಂದೂವರೆ ಗಂಟೆ ಚೆನ್ನಾಗಿ ಅಕ್ಕಿ ಈ ರೋಸ್ ವಾಟ್ರಲ್ಲಿ ಚೆನ್ನಾಗಿ ನೆಂದ್ಕೊಂಬಿಡಲಿ. ಮತ್ತೆ ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಒಂದರಿಂದ ಒಂದೂವರೆ ಗಂಟೆ ಆಗಿದೆ. ಈ ಒಂದು ರೋಸ್ ವಾಟರ್ ಅಕ್ಕಿಯಲ್ಲಿ ನಾನು ನೆನೆಸ್ಕೊಂಡಿದ್ದೆ, that means ಅಕ್ಕಿನ ರೋಸ್ ವಾಟರ್ ನೆನೆಸ್ಕೊಂಡಿದ್ದೆ. ಈ ಒಂದು ಅಕ್ಕಿನ ಏನಿದೆ ಇದು ನಮಗೆ ಬೇಡ.
ನಾನು ಈ ಒಂದು ವಾಟರ್ ಮಾತ್ರ ನನಗೆ ಬೇಕಾಗುತ್ತೆ. ಇದನ್ನ ನಾನು ಒಂದು ಬೇರೆ ಬೌಲಲ್ಲಿ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ಅಕ್ಕಿಯಿಂದ ವಾಟರ್ನ ನಾನು ಸಪ್ರೇಟ್ ಮಾಡಿಕೊಂಡೆ, ನೀವು ನೋಡ್ತಾ ಇರ್ಬೋದು. ಈಗ ಈ ಒಂದು ವಾಟರ್ಗೆ ನಾನು ಏನೇನೆಲ್ಲ ಮಿಕ್ಸ್ ಮಾಡ್ಕೋತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ನಾನು ಈಗಾಗಲೇ ಹೇಳಿರೋ ಹಾಗೆ ಇದನ್ನ ನೀವು ಸ್ಟೋರೇಜ್ ಮಾಡ್ಕೋಬೋದು, ಒಂದು ಬಾಟಲಲ್ಲಿ ಅಥವಾ ಒಂದು ಪುಟ್ಟ ಬಾಕ್ಸಲ್ಲಿ ಸ್ಟೋರೇಜ್ ಮಾಡ್ಕೋಬೋದು. ಫ್ರಿಜ್ಜಲ್ಲಿಟ್ಟು ನೀವು ಬೇಕಾದಾಗ ಯೂಸ್ ಮಾಡ್ಕೋಬೋದು. I insist night time use ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಏನೇನು ಇಂಗ್ರೀಡಿಯೆಂಟ್ ಯೂಸ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು aloe vera gel. Fresh aloe vera gel ಇದ್ದರೆ ನೀವು ಯೂಸ್ ಮಾಡ್ಕೋಬೋದು, ಇಲ್ಲ ನಿಮ್ಮ ಮನೇಲಿ ರೆಡಿ ಇದ್ದರೆ, ರೆಡಿಮೇಡ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ನಾನೀಗ ಅಲೋವೆರಾ ಜೆಲ್ನ ಒಂದು ಸ್ಪೂನಷ್ಟು ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದು ಪುಟ್ಟ ಸ್ಪೂನಲ್ಲಿ ತಗೊಂಡು ನಾನು ಅದನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಲಾಸ್ಟ್ ಇಂಗ್ರೀಡಿಯೆಂಟ್ ಬೇಕಾಗಿರೋದು ಇದಕ್ಕೆ ಒಂದರಿಂದ ಒಂದೂವರೆ ಸ್ಪೂನಷ್ಟು ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ ಸಾಕು. ನೋಡಿ, ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ ಇಷ್ಟೇ ರೆಡಿಯಾಗಿ ಹೋಯಿತು ನನ್ನ ಫೇಶಿಯಲ್ ಪ್ಯಾಕ್. ಚೆನ್ನಾಗಿದ್ನ ನಾನೀಗ ಬೀಟ್ ಮಾಡ್ಕೋತಾ ಇದ್ದೀನಿ. ಹಾಕ್ಕೊಂಡಿರುವಂತಹ ಅಲೋವೆರಾ ಕ್ರೀಮ್ ಚೆನ್ನಾಗಿ ಬೀಟ್ ಆಗಬೇಕು. ನೋಡಿ, ನಾನು ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದೀನಿ. ಇದು ಈ ಒಂದು ಲೆವೆಲಲ್ಲಿ ಕಾಣ್ತಾ ಇದೆ. ಈಗ ಇದನ್ನ ನಾನು ಅಪ್ಲೈ ಮಾಡ್ಕೋತೀನಿ. ಮತ್ತೆ ಹೇಳ್ತಾ ಇದ್ದೀನಿ, ಇದನ್ನ ನೀವು ಸ್ಟೋರೇಜ್ ಕೂಡ ಮಾಡ್ಕೋಬೋದು. ಒಂದು ಚಿಕ್ಕ ಬಾಟಲಲ್ಲಿ ಹಾಕ್ಕೊಂಡು ನೀವು ಫ್ರಿಡ್ಜಲ್ಲಿಟ್ಟು ನಿಮ್ಗೆ ಬೇಕಾದಾಗೆಲ್ಲ ನೈಟ್ ಟೈಮ್ ಇದನ್ನ ನೀವು ಅಪ್ಲೈ ಮಾಡಿಕೊಂಡು ನೈಟೆಲ್ಲ ಹಾಗೆ ಬಿಟ್ಕೊಂಡು ಬೆಳಗ್ಗೆ ನೀವು ರಿನ್ಸ್ ಆಫ್ ಮಾಡ್ಕೊಂಡ್ಬಿಡ್ಬಹುದು. ಅಥವಾ ಇಲ್ಲ ನಾವು ಡೇ ಟೈಮಲ್ಲಿ ಹಚ್ಕೊಳ್ತೀವಿ ಅಂತ ಅನ್ನೋ ಹಾಗಿದ್ರೆ ಹಚ್ಕೊಂಡು ನೀವು ಒಂದು ಕಾಲು ಗಂಟೆ ಬಿಟ್ಟು, ಅಂದರೆ ಹದಿನೈದು ನಿಮಿಷಗಳ ಕಾಲ ಬಿಟ್ಟು ನೀವು ಬೇಕಾದರೆ ವಾಶ್ ಆಫ್ ಮಾಡ್ಕೊಂಡ್ಬಿಡ್ಬೋದು. ಸೊ ಇದು ರೆಡಿ ಇದೆ. ಈಗ ನಾನು ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ, ಬನ್ನಿ ಹಾಗಾದರೆ ಅಪ್ಲೈ ಮಾಡಿ ನೋಡ್ಕೊಂಬಂದಲ್ಲ my dear friends, ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ತುಂಬ ಈಸಿ. ಇದನ್ನ ಒಂದು ಪುಟ್ಟ ಬಾಟಲಲ್ಲಿ ನೀವು ಸ್ಟೋರೇಜ್ ಮಾಡ್ಕೊಂಡು ಇಟ್ಕೋಬೇಕು ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಇದನ್ನ ಡೈಲಿ ನೈಟ್ ಟೈಮ್ ಹಚ್ಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ನೈಟ್ ಟೈಮ್ ಹಚ್ಕೊಂಬಿಡಿ. ಈಗ ನನ್ನ ಕೈಲಿ ಇದು ರೆಡಿ ಇದೆ. ಅಪ್ಲೈ ಮಾಡ್ಕೊಳ್ಳೋದು ಕೂಡ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಫೇಸ್ನ ಚೆನ್ನಾಗಿ ಕರೆಕ್ಟಾಗಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೋಡಿ, ರೆಡಿ ಇದೆ.
ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರುವಂತಹ ಈ ಫೇಶಿಯಲ್ ಮುಖಕ್ಕೆ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ, ಮುಖದ ಮೇಲಿರುವಂತಹ ಕರಿ ಸಿಬ್ಬನ್ನು ದೂರ ಮಾಡುತ್ತೆ, ಸುಕ್ಕುಗಟ್ಟಿರುವ ಮುಖವನ್ನು ಕೂಡ ಇದು ಯೌವನ ಭರಿತವನ್ನಾಗಿ ಮಾರ್ಪಾಟು ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ. ಇದನ್ನು ನಾವು ಅಕ್ಕಿಯಲ್ಲಿ ನೆನೆ ಹಾಕೊಂಡಿರುವಂತಹ ರೋಸ್ ವಾಟರ್ನ ತಕ್ಕೊಂಡು ಮಾಡ್ಕೊಂಡಿದ್ದೀವಿ. ಸೊ ಅಕ್ಕಿಯಲ್ಲಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಭರ್ಪೂರವಾಗಿ ತುಂಬಿರುತ್ತೆ ಹಾಗೂ ರೋಸ್ ವಾಟರ್ ಮುಖಕ್ಕೆ ಕೂಡ ಶೈನಿಂಗ್ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಇದ್ರಲ್ಲಿ ನಾವು ಕೊಕೊನಟ್ ಆಯಿಲ್ ಕೂಡ ಹಾಕ್ಕೊಂಡಿದ್ದೀವಿ, ಆಲೋವೆರಾ ಜೆಲ್ ಕೂಡ ಹಾಕ್ಕೊಂಡಿದ್ದೀವಿ. ಸೊ ಟೋಟಲಿ ಇದು ಒಣ ತ್ವಚೆಯನ್ನು ಕೂಡ ತುಂಬ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಟ್ಟು ಒಣ ತ್ವಚೆಗೂ ಕೂಡ ತುಂಬಾ ಸಹಾಯಕಾರಿಯಾಗಿ ಗಮನಾರ್ಹವಾಗಿ ನ್ಯೂಟ್ರಿಯೆಂಟ್ ಪ್ರಾಪರ್ಟಿ ಭರ್ಪೂರವಾಗಿ ತುಂಬಿರೋದ್ರಿಂದ ಮುಖಕ್ಕೆ ತುಂಬಾ ಗ್ಲೋಯಿಂಗ್ ಕೊಡುತ್ತೆ, ಬ್ರೈಟನಿಂಗ್ ಕೊಡುತ್ತೆ ಹಾಗೂ ಸನ್ಟ್ಯಾನ್ ಕೂಡ ದೂರ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ ಫ್ರೆಂಡ್ಸ್. ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ ಹಾಗೂ ಈ ಹಬ್ಬದ ಸೀಸನಲ್ಲಿ ನೀವು ನೀವು ತುಂಬಾ ಗ್ಲೋಯಿಯಾಗಿ ಕಾಣ್ತೀರಾ, ಮುಖಕ್ಕೆ ಶೈನಿಂಗ್ ಕೊಡುತ್ತೆ. ನೀವು ನೋಡಿ ನಾನು ಯಾವ ರೀತಿ ಕಾಣ್ತೀನಿ ಅಂತ ನಿಮಗೆ ತಕ್ಷಣಕ್ಕೆ ರಿಸಲ್ಟ್ ಕೂಡ ತೋರಿಸ್ತೀನಿ. ಈ ರೀತಿ ನಾನು ಯಾವ ರೀತಿ ಮಸಾಜ್ ಮಾಡ್ಕೊಳ್ತಾ ಇದ್ನೋ ಆ ರೀತಿ ನೀವು ಒಂದರಿಂದ ಎರಡು ನಿಮಿಷಗಳ ಕಾಲ ಮಸಾಜ್ ಮಾಡ್ಕೊಳ್ಳಿ ಹಾಗೂ ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡ್ಕೋಬೇಕಾಗಿ ಬರುತ್ತೆ. ನೀವು ನೋಡ್ತಾ ಇರಬಹುದು, ಹಣೆಯ ಭಾಗ, ಮೂಗಿನ ಭಾಗ, ಮೂಗಿನ ಕೆಳಗಡೆ, ಮೂಗಿನ ಸಂಧಿಗಳಲ್ಲಿ, ಬಾಯಿಯ ಸುತ್ತಮುತ್ತ ಎಲ್ಲ ಕಡೆ ನೀವು ಈ ರೀತಿ ಮಸಾಜ್ ಮಾಡ್ಕೋಬೇಕಾಗಿ ಬರುತ್ತೆ. ಅಕ್ಕಿ ನೀರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇರುತ್ತೆ, ಆ್ಯಂಟಿ ಇನ್ಫ್ಲೇಷನ್ ಪ್ರಾಪರ್ಟಿ ಇರುತ್ತೆ. ಇನ್ಫ್ಲಮೇಷನ್ ಕೂಡ ಇದ್ದರೆ ಮುಖದಲ್ಲಿ ರೆಡ್ನೆಸ್ ಇದ್ದರೂ ಕೂಡ ದೂರ ಮಾಡುತ್ತೆ. ಇನ್ನು ಬೆರಳನ್ನು ಈ ರೀತಿ ಇಟ್ಕೊಂಡು ನೀವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಇದು ಮಸಾಜರ್ ಇರುತ್ತಲ್ಲ ಬ್ಯೂಟಿ ಪಾರ್ಲರ್ಸಲ್ಲಿ, ಆ ಕೆಲಸವನ್ನು ನಮ್ಮ ಬೆರಳುಗಳೇ ಮಾಡಿಬಿಡುತ್ತೆ. ಸೊ ಮುಖಕ್ಕೆ ರಕ್ತ ಸಂಚಾರ ಚೆನ್ನಾಗಾಗಿ ಈ ಒಂದು ನಾವೇನು ಯೂಸ್ ಮಾಡ್ತಾ ಇದ್ದೀವಲ್ಲ ಫೇಶಿಯಲ್, ಇದು ಪೆನಿಟ್ರೇಟ್ ಆಗೋದ್ರಲ್ಲಿ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಓಪನ್ ಪೋರ್ಸ್ ಕೂಡ ಇದು ದೂರ ಮಾಡುತ್ತೆ. ಈ ರೀತಿ ನೀವು ಡ್ಯಾಬ್ ಮಾಡ್ಕೋಬೇಕಾಗಿ ಬರುತ್ತೆ. ಈ ರೀತಿ ಎರಡು ಕೈಗಳಿಂದ ಸ್ಮೂತಾಗಿ ಮುಖಕ್ಕೆ ಡ್ಯಾಬ್ ಮಾಡ್ಕೊಳ್ಳಿ. ಸೊ that ನಿಮ್ಮ ಮುಖಕ್ಕೆ ತುಂಬಾ ಒಂದು ಡೆಡ್ ಸೆಲ್ಸ್ನ ದೂರ ಮಾಡಿ ಮುಖಕ್ಕೆ ಸ್ವಲ್ಪ ಜೀವ ಕಳೆಯನ್ನು ತುಂಬುತ್ತೆ. ಸ್ಕಿನ್ಗೆ ಒಂಥರ ಮಸಾಜ್ ಕೊಟ್ಟು ಸ್ಕಿನ್ನ ಮತ್ತೆ ಮರು ಜೀವ ತುಂಬಿ ಮರು ಕಳೆ ಕೊಡುವಂಥ ಒಂದು ಫೇಶಿಯಲ್ ಹಚ್ಕೊಳ್ಳಿ. ಒಂದು ಹದಿನೈದು ನಿಮಿಷಗಳ ಕಾಲ ಹಾಗೆ ಬಿಟ್ಬಿಟ್ಟು ಇದನ್ನ ವಾಶ್ ಆಫ್ ಮಾಡ್ಕೊಂಬಿಡಿ. So you can see the best results. ರಾತ್ರಿ ಹೊತ್ತು ನೀವು ಅಪ್ಲೈ ಮಾಡ್ಕೊಳ್ಳೋ ಹಾಗಿದ್ರೆ ರಾತ್ರಿ ಪೂರ್ತಿ ಹಾಗೆ ಬಿಟ್ಕೊಂಡ್ಬಿಡ್ಬೋದು, ಬೆಳಗ್ಗೆ ಟೈಮ್ ಯೂಸ್ ಮಾಡ್ಬೋದು. ಎಲ್ಲ ಸ್ಕಿನ್ ಟೈಪ್ಸ್ನವರು ಧಾರಾಳವಾಗಿ ಇದನ್ನ ಯೂಸ್ ಮಾಡಬಹುದು. ಇದರ ಬೆನಿಫಿಟ್ಸ್ ಕೂಡ ನೀವು ಕೇಳಿದ್ರಿ. ಸೊ ರಿಸಲ್ಟ್ ನೋಡಬೇಕು ಅಂದರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಬಂದು ನಿಮಗೆ ರಿಸಲ್ಟ್ ತೋರಿಸ್ತೀನಿ. Keep on watching, don't forget to subscribe this channel. This is Lekha Priya's Multi purpose channel. Keep on watching, be with me. ಮತ್ತೆ ಬಂದು ಕಾಣ್ತೀನಿ ಫ್ರೆಂಡ್ಸ್. ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. You can see the rejuvenate result. ನನ್ನ ಹತ್ರ ಕೂಡ ಬಂದು ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿ ಯಾವ ರೀತಿ ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ಬಂದಿದೆ, ಮುಖ ಶೈನಿಂಗ್ ಕಾಣ್ತಾ ಇದೆ. Because coconut ಆಯಿಲಲ್ಲಿ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಇದೆ, ಇದು ಸ್ಕಿನ್ಗೆ ನರಿಶ್ಮೆಂಟ್ ಕೊಡುತ್ತೆ. ರೋಸ್ ವಾಟರ್ ಮುಖನ ಬ್ರೈಟನ್ ಅಪ್ ಮಾಡುತ್ತೆ. ಇನ್ನು ಅಕ್ಕಿಯಲ್ಲಿ ಅಕ್ಕಿಯಲ್ಲಿ ನೆನೆಸ್ಕೊಂಡಿದ್ವಿ, ಅಕ್ಕಿಯ ಪ್ರಾಪರ್ಟಿ ಕೂಡ ಈ ಒಂದು ಫೇಸ್ ಪ್ಯಾಕಿಗೆ ಹೋಗಿದೆ ಒಬ್ವಿಯಸ್ಲಿ. ಸೊ ಅಕ್ಕಿಯ ಒಂದು ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೂಡ ಮುಖದಲ್ಲಿ ಸೇರಿಕೊಳ್ಳುತ್ತೆ. ಆಲೋವೆರಾ ಜೆಲ್ನ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದೆಲ್ಲದರ ಮಿಶ್ರಣ ಮುಖಕ್ಕೆ ಸಖತ್ತಾಗಿರುವಂತಹ ಗ್ಲೋ ಕೊಟ್ಟಿದೆ. ಇದು ನೈಟ್ ಕ್ರೀಮ್ ಅಂತಲೇ ಹೇಳ್ತೀನಿ. ನೈಟ್ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಅಥವಾ ಬೆಳಗ್ಗೆ ಬೆಳಗ್ಗೆನೇ ಇದನ್ನ ಹಚ್ಕೊಂಡು ನೀವು ಕೆಲಸಗಳೆಲ್ಲ ಮಾಡಿಕೊಂಡು ಅದಾದಮೇಲೆ ನೀವು ಸ್ನಾನ ಮಾಡಿದ್ರೂ ಒಳ್ಳೆ ರಿಸಲ್ಟ್ ಸಿಗುತ್ತೆ, ನೋ ಪ್ರಾಬ್ಲಮ್. ಶೈನಿಂಗ್ ಎಷ್ಟು ಚೆನ್ನಾಗಿ ಶೈನಿಂಗ್ ಕಾಣ್ತಾ ಇದೆ, ಗ್ಲೋ ಕಾಣ್ತಾ ಇದೆ. ನಿಮ್ಮ ಮುಪ್ಪನ್ನು ನೀವು ದೂರ ಮಾಡ್ಕೋಬಹುದು ಇದನ್ನ ಹಚ್ಕೊಳ್ಳೋದ್ರಿಂದ. ಸೊ ಇವತ್ತೇ ಇದನ್ನ ಯೂಸ್ ಮಾಡಿ ನಂಗೆ ರಿಸಲ್ಟ್ ಏನಾಯಿತು ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ, ಮರಿಬೇಡಿ. ಸೊ ಈ ರೀತಿಯ ಟಿಪ್ಸ್, ಹ್ಯಾಕ್ಸ್, ರೆಮಿಡೀಸ್ ನೀವು ನೋಡಬೇಕು ಅಂದರೆ ನನ್ನ ಚಾನೆಲ್ Lekha Priya's Multi purpose ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜಾಸ್ತಿ ಜಾಸ್ತಿ ಜನಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ಈ ವಿಡಿಯೋ ಈ ರೀತಿ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಹೋಪ್ ಇವತ್ತಿನ ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ, ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಆಬ್ವಿಯಸ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. You all take care ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಬರ್ತೀನಿ ಹೊಸ ರೆಮಿಡಿಯೊಂದಿಗೆ ಅಂತ ಹೇಳ್ತಾ you all take care, love you all, bye.